ಹಾಯ್, ಹಲೋ, ನಮಸ್ತೆ. ABC news ಕರ್ನಾಟಕಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಎಂದಿನಂತೆ ಇವತ್ತೊಂದು ವಿಶೇಷವಾದ ವ್ಯಕ್ತಿಯೊಡನೆ ಒಂದು ಸಂದರ್ಶನ. ಮುಕ್ತವಾಗಿ ಮಾತಾಡಬೇಕು ಅಂತ ಸಿಗುವಂಥ ಕಲಾವಿದರಲ್ಲಿ ನಮ್ಮ ಸಂಪತ್ ಸರ್ ಯಾವಾಗಲೂ.
Thank you sir.
ಹೇಗಿದ್ದೀರಿ ಸರ್?
ಆರಾಮಿದ್ದೀನಿ ಸರ್, ನೀವು ಹೇಗಿದ್ದೀರಿ?
Fine sir. Interview start ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ನೋಡಿ ಸರ್.
ಅದ್ಭುತವಾಗಿದೆ.
ಏನು ಅನ್ನಿಸ್ತಾ ಇದೆ ಸರ್ ನಿಮಗೆ?
ಇದರಿಂದ ಮನುಷ್ಯ ತುಂಬ ದೂರ ಹೋಗ್ತಿದ್ದಾನೆ ಅಂತ ಅನಿಸುತ್ತೆ. ಇಂಥ ನೇಚರಿಂದ ಭಾಳ ದೂರ ಹೋಗ್ತಿದ್ದಾನೆ ಅಂತ ಅನಿಸುತ್ತೆ. ಮತ್ತು ನಮ್ಮ ಸಿನಿಮಾಗೆ ಇದು ಭಾಳ ಹತ್ರವಾಗಿದೆ ಅನಿಸುತ್ತೆ.
ಸರ್, ಸಿನಿಮಾಗೆ ಹತ್ರವಾಗಿದೆ, ಓಕೆ, ಒಪ್ಕೊಂತೀನಿ. ಆದ್ರೆ ಮತ್ತೊಂದು ವಿಚಾರ ಏನು ಅಂತಂದ್ರೆ, ಆತ್ಮೀಯರು ಇಂಥ ಬ್ಯಾಂಬೂ ಸ್ಟಿಕ್ಸ್ ಇಂಥದೆಲ್ಲ ಬಿದಿರು ಕಡ್ಡಿ ಮಧ್ಯದಲ್ಲಿ ಕೂತ್ಕೊಂಡು ಹಳೇ ಕಾಲದ ಸ್ವಲ್ಪ ಒಂದು 15-20 ವರ್ಷ ಹೆಂಗ ಲೈಫಲ್ಲಿ ಏನು ನಾವು ಕಾಲೇಜ್ ಲೈಫ್ ಹೋಗ್ತಾ ಇರ್ತೀವಿ, ಅದೇನಾದ್ರು ಜ್ಞಾಪನ ಬರ್ತಾ ಇದೆ ನಿಮ್ಗೆ ಅಂತ?
ಅಂಥ ಅವಕಾಶಗಳನ್ನು ನನಗೆ ಸಿಗಲೇ ಇಲ್ಲ. ನಮಗೆ ಬದುಕು ಭಾಳ ಮುಖ್ಯ ಆದಿದ್ರಿಂದ ನಾವು ಹಿಂಗೆ ಕಾಡು ಬಿದ್ರು ಅದರ ಸಂಧಿ ಅವೆಲ್ಲ ಗೊತ್ತಾಗಲಿಲ್ಲ.
ಯಾಕೆ ಆ ರೀತಿ ಯಾಕೆ ಬ್ಯುಸಿ ಆಗೋದ್ರಿ ಅಂತ?
ಸೊ ನಾವೆಲ್ಲ ಹಳ್ಳಿಗಳಿಂದ ಪಟ್ಟಣಕ್ಕೆ ಬಂದವರಲ್ವಾ, ಪಟ್ಟಣದ ಜೀವನ ನಮ್ಮನ್ನು ಈ ಕಡೆ ಕರ್ಕೊಂಬಂತು ಬಿಟ್ರೆ ಬೇರೆ ಕಡೆ ಗಮನ ಕೊಡೋಕೆ ಬಿಡಲಿಲ್ಲ.
ಸರ್, ಈಗ ಒಂದು
ಯಾಕೆ ಓಪನಿಂಗಲ್ಲೇ ನೀರು ಕುಡಿಸ್ತಾ ಇದ್ದೀರಾ, ಏನು ಸಮಾಚಾರ?
ಏನಕ್ಕೆ ಸರ್, ಈಗ ಆ ಒಂದು ಅದ್ಭುತಕ್ಕಂತೂ ನೀವು ಇಲ್ಲ ಅಂತಂದ್ರೆ ನಾನು ಏನಕ್ಕೆ ಜ್ಞಾಪಿಸ್ಕೊಂಡೆ ಅದು ಅಂತಂದ್ರೆ, ಹೆಂಗ ಲೈಫ್ ಅಂತ ಏನು ಇರುತ್ತೆ ಕಾಲೇಜ್ ಲೈಫ್, ಅವಾಗ ಇಂಥ ಕಡೆ ಎಲ್ಲ ಹುಡ್ಕೊಂಡು ಹೋಗ್ತೀವಿ ನಾವು ಸಾಮಾನ್ಯವಾಗಿ, ಫ್ರೆಂಡ್ಸ್ಗಳೆಲ್ಲ ಸೇರಿ ಅದು ಇದು ತಿನ್ನೋದು ಅದೆಲ್ಲ ಇರ್ತಾವಲ್ವಾ, ಅದೇನಾದ್ರು ಜ್ಞಾಪನ ಬಂತ ಅಂತ ಅಟ್ಲೀಸ್ಟ್ ಇದ್ರೆಲ್ಲಾರು ಸ್ವಲ್ಪ ನಿಮ್ಗೆ ಸಮಾಧಾನ.
ಹ್ಞೂ ಹ್ಞೂ ಆಮೇಲೆ ಕೆಲವು ಅಂಥವೆಲ್ಲ ಹೇಳೋಕ್ಕಾಗಲ್ಲ ಸರ್. ಈ ಒಂದು ನಾಟಕದಲ್ಲಿ ಇತ್ತೀಚೆಗೆ ಡೈರೆಕ್ಟ್ ಆಕ್ಷನ್ ಅಂತ ಒಂದು ನಾಟಕ ಮಾಡಿದ್ವಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರದ್ದು. ಅದರಲ್ಲಿ ಜರ್ನಲಿಸ್ಟು ಪ್ರೊಫೆಸರ್ಗೆ ಒಂದು ಪ್ರಶ್ನೆ ಕೇಳ್ತಾರೆ, ಅಂದರೆ ಒಂದು ಖಾಸಗಿ ವಿಷಯದ ಬಗ್ಗೆ ಮಾತಾಡೋಣ ಅಂತ. ಅದಕ್ಕೆ ಪ್ರೊಫೆಸರ್ ಹೇಳ್ತಾರೆ, ಸಾರ್ವಜನಿಕ ಚರ್ಚೆಯಲ್ಲಿ ಖಾಸಗಿ ವಿಷಯಗಳಿಗೆ ಅಷ್ಟು ಮಹತ್ವ ಇರಲ್ಲ ಅಂತ.
ಓಕೆ, ತುಂಬಾ ತೂಕವಾದ ಉತ್ತರ ಇದು.
ಅಯ್ಯಯ್ಯೋ.
ಯಾಕೆ ಈ ಲೊಕೇಶನ್ಗೂ ಈ ಒಂದು interview ಗೂ ಸಂಬಂಧ ಇದೆ ಅಂತಂದ್ರೆ, kerebete ಇತ್ತೀಚೆಗೆ ಬಂದಂತ ಕೆಲವೊಂದು ಸಿನಿಮಾಗಳಲ್ಲಿ ತಗೊಂತು ಅಂತಂದ್ರೆ ನಮ್ಮ ಸೊಗಡು, ನಮ್ಮ ಸಂಸ್ಕೃತಿ, ನಮ್ಮ ನಾಡು ನುಡಿ ನೆಲ ಜಲ ಬಗ್ಗೆ ಸಾಕಷ್ಟು ಜನಕ್ಕೆ ಏನೂ ಗೊತ್ತಿಲ್ಲ.
ಹೌದು.
ಫಾರ್ ಎಕ್ಸಾಂಪಲ್, ಈಗ ನನಗೇನೆ ಇಲ್ಲಿ ಬೆಂಗಳೂರಲ್ಲಿ ಇದ್ದೀವಿ ಅಂತಂದ್ರೆ ಮೈಸೂರಲ್ಲಿ ಏನಾಗ್ತಿದೆ, ಏನಾಗ್ತಿತ್ತು, ಹೇಗಿತ್ತು, ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ಅಂತ ಒಂದು ವಿಷಯ ನಾನು ಕೆರೆಬೇಟೆನಲ್ಲಿ ನೋಡಿದ್ದೀನಿ.
ಆದರೆ ಯಾಕೆ ಗೊತ್ತಿಲ್ಲ ಅಂತಂದರೆ, ಇವತ್ತಿನ ಕಾಲದಲ್ಲಿ ಎಲ್ಲವೂ ಗೊತ್ತಾಗಬೇಕಾಗಿತ್ತು. ಈಗ ಮೈಸೂರಲ್ಲಿ ಏನು ನಡೀತದೆ, ಮಂಗಳೂರಲ್ಲಿ ಏನು ನಡೀತದೆ, ನಮ್ಮ ಕಲ್ಚರಲ್ಲಿ ಅನ್ನೋದು ಎಲ್ರಿಗೂ ಗೊತ್ತಾಗಬೇಕಾಗಿತ್ತು. ಅದು ಯಾಕೆ ಗೊತ್ತಾಗ್ತಿಲ್ಲ ಅಂದರೆ, ಇದಕ್ಕಿಂತ ಜನಗಳ ಅವ್ರು ಕೊಡ್ತಿರೋ ಇಂಪಾರ್ಟೆನ್ಸು ಬೇರೆ ಬೇರೆ ವಿಷಯಗಳಿದ್ದಾವೆ. ಈಗ ನಿಮಗೆ ಪಾಲಿಟಿಕ್ಸ್ ಇದೆ, ಮತ್ತು ಬೇರೆ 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 ಥರದ್ದು ಇರೋದ್ರಿಂದ ಈ ಕಡೆ ಗಮನ ಕೊಡ್ತಿಲ್ಲ ಅಷ್ಟೇ.
ಹ್ಮ್ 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 ಹ್ಮ್
ಈ ಥರದ ವಿಷಯಗಳು ಎಲ್ಲ ಕಡೆನೂ ಇದೆ. ಸೊ kerebete ಅಂತ ರುಚಿಯಲ್ಗಳು ಕರ್ನಾಟಕ ತುಂಬ ಆಯಾ ಭಾಗಕ್ಕೆ ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ರುಚಿಯಲ್ಗಳು ನಡೀತಾನೆ ಇರ್ತವೆ. ಅದನ್ನು ಗಮನಿಸೋರು ಇಲ್ಲ, ಗಮನ ಕೊಡ್ತಿಲ್ಲ.
ಹೌದು ಹೌದು ಹೌದು. ಹ್ಮ್
ನಮ್ಮಲ್ಲೂ ಈ ಥರದೊಂದು ಪರಂಪರೆಗಳು ಇದ್ದಾವೆ, ಅವನ್ನ ನೋಡಬೇಕು, ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಕಾಳಜಿ ನಮ್ಮಲ್ಲಿ ಕಡಿಮೆ ಆಗಿದೆ ಅಂತ ಅನಿಸುತ್ತೆ ಸರ್ ಅದು.
ಸರ್, ಯಾಕೆ ಈ ಪ್ರಶ್ನೆ ಅಂತಂದ್ರೆ ಕಾಂತಾರ ಬರೋ ತನಕ ನಮಗೆ ದೈವಾರಾಧನೆ ಬಗ್ಗೆ ಗೊತ್ತಿರಲಿಲ್ಲ. ಅಲ್ಲಿ ಇಲ್ಲಿ ಕೇಳ್ದಂಗಿತ್ತು, ಏನೋ ಮಂಗಳೂರು ಕಡೆ ಭೂತಾರಾಧನೆ ಮಾಡ್ತಾರಂತೆ, ಹಂಗೆ ಮಾಡ್ತಾರಂತೆ, ಹಿಂಗೆ ಮಾಡ್ತಾರಂತೆ ಅಂತ. ಈ ಟೈಟ್ಲೆಲ್ಲ ಒಂದು ಇಂಪಾರ್ಟೆನ್ಸ್ ಕೊಟ್ಬಿಟ್ಟಿದ್ದಾರೆ, kerebete. ಅದು ಒಂದೇ ಪದನ ಅಥವಾ ಎರಡು ಪದನ, ಅದ್ರಲ್ಲಿ ಸಿಗುವಂಥದ್ದು ಏನು ಸಿಗ್ಬೋದು ನಮಗೆ?
ಇಲ್ಲ, ಅದು kerebete ಅನ್ನೋದು ಆ ಭಾಗದ ಅಂದರೆ ಮಲೆನಾಡಿನ ಕೆಲವು ಭಾಗಗಳಲ್ಲಿ ನಡೆಯುವ ಒಂದು ರುಚಿಯಲ್ಲೂ ಪ್ರತಿ ವರ್ಷ ಅಲ್ಲಿ ಆಗುವ ಒಂದು ಆಚರಣೆ.
ಹ್ಮ್
ಅದೇನಂದ್ರೆ ಕೆರೆ ಒಳಗಡೆ ನೀರು ಕಡಿಮೆ ಆದಾಗ ಅಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಸೇರಿಕೊಂಡು ಆ ಕೆರೆಯಲ್ಲಿ ಹಿಡಿದು ಮೀನನ್ನು ಬೇಟೆ ಮಾಡೋದು ಒಟ್ಟಿಗೆ ಒಂದೇ ಸತಿ.
ಹ್ಮ್ ಹ್ಮ್
ಅದು ಸಾವಿರಾರು ಜನ ಕೆರೆ ಒಳಗಡೆ ಇರ್ತಾರೆ. ಅದನ್ನು ಆ ಒಂದು ರುಚಿಯಲ್ಲನ್ನು ಇಟ್ಕೊಂಡು ಸಿನಿಮಾನ ಕಟ್ಟಿದ್ದಾರೆ.
ಹ್ಮ್ ಆ ಒಂದು ಸಗಡು ನಮ್ಮ ಕರ್ನಾಟಕದಲ್ಲಿ ಇದೆ ಅನ್ನೋದು ಎಷ್ಟು ತೋರ್ಸೋದಕ್ಕೆ ಈ ಸಿನಿಮಾ ಪ್ರಯತ್ನ ಪಟ್ಟಿದೆ?
ಆಲ್ಮೋಸ್ಟ್ ಆಲ್ ಆ ಸೊಗಡನ್ನು ಇಡೀ ಸಿನಿಮಾ ಪೂರ್ತಿ ಹಿಡಿದಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನಮ್ಮಲ್ಲಿ ನೇಟಿವ್ ಇದನ್ನ ಇಟ್ಕೊಂಡು ಸಿನಿಮಾಗಳು ಬರ್ತಿದ್ದಿದ್ದು ತುಂಬ ಕಡಿಮೆ, ಅಲ್ಲಲ್ಲೇ ಅಲ್ಲಲ್ಲೇ ಆಮೇಲೆ ತುಂಬ ಹಿಂದೆ ಬರ್ತಿತ್ತು.
ಎಸ್ ಎಸ್ ಹೌದು ಹೌದು ಹೌದು.
ಇತ್ತೀಚೆಗೆ ಅಂದರೆ ಮಾಡ್ರನ್ ಏನಿದೆ ಆ ಟೈಮ್ನಲ್ಲಿ ಸ್ವಲ್ಪ ಕಡಿಮೆ ಆಯಿತು. ಬೇರೆ ಬೇರೆ ಕಡೆಗೆ ಸಿನಿಮಾ ಆಲೋಚನೆಗಳು ಮತ್ತು ಸಿನಿಮಾ ಕಂಟೆಂಟ್ಗಳು ಬೇರೆ ಬೇರೆ ಥರ ಹೋಗ್ತಿದ್ವು.
ಹ್ಮ್ ಹ್ಮ್
ಈಗ ಮತ್ತೆ ಅದು ಶುರುವಾಗಿದೆ ಅಲ್ಲಲ್ಲೇ ಅಲ್ಲಲ್ಲೇ. ಈಗ ತಿಥಿ ಒಂದು ನೇಟಿವ್ ಇದನ್ನು ಇಟ್ಟುಕೊಂಡು ಮಾಡಿದಂಥದ್ದು, ಒಂದು ಕಾಂತಾರ ಇರ್ಬೋದು, ಅಥವಾ ಬೆಲ್ಬಾಟಮ್ ಅಂತ ಇದರೊಳಗಡೆ ಒಂದು ಸಣ್ಣ ಎಳೆನ ತಗೊಂಡು ಆ ಥರದ್ದೊಂದು ಅದ್ಭುತವಾದ ಸಿನಿಮಾ ಮಾಡಿದ್ದಿರ್ಬೋದು.
ಹ್ಮ್ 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 ಹ್ಮ್
ಹಾಗೆ ಇದು kerebete ಒಂದು ಪ್ರದೇಶದ ಒಂದು ಪ್ರಾದೇಶಿಕತೆಯ ಒಂದು ಆಚರಣೆನ ಇಟ್ಕೊಂಡು ಅದ್ಭುತವಾಗಿ ಇಡೀ ಸಿನಿಮಾದಲ್ಲಿ ಅದು ಕನೆಕ್ಟ್ ಮಾಡ್ತಾ ಮಾಡ್ತಾನೆ ಮಾಡ್ತಾ ಮಾಡ್ತಾನೆ ಎಲ್ಲ ಕಥೆನೂ ಹೆಣಿತಾ ಹೋಗ್ತಾರೆ.
ಹ್ಮ್ ಸರ್, ಈಗ ಮುಖ್ಯವಾದ ಪ್ರಶ್ನೆ ಏನು ಅಂತಂದ್ರೆ, ನಾನು ಭಾಷೆನ ಬೇರೆ ಮಾಡ್ತಾ ಇದ್ದೀನಿ ಅಥವಾ ಇಂಡಸ್ಟ್ರಿನ ಬೇರೆ ಮಾಡ್ತಾ ಇದ್ದೀನಿ ಅಂತಲ್ಲ, ಕಲೆಗೆ ಸೀಮೆ ಇಲ್ಲ ಅಥವಾ ಎಲ್ಲ ಇಲ್ಲ.
ಹ್ಞೂ ಹ್ಞೂ ಖಂಡಿತ. ಹ್ಞೂ
ನಾವು ಆ್ಯಕ್ಚುಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನ ನಾವು ಸಾಕಷ್ಟು ತಮಿಳ್ ಸಿನಿಮಾಗಳಲ್ಲಿ ಮೂಲವಾಗಿ ನೋಡ್ತಾ ಬರ್ತಾರೆ. ಅದು ಅವರು ಮಾಡ್ಕೊಂಡೇ ಬಂದಿದ್ದಾರೆ. ಇವತ್ತಿನವರೆಗೆ ಎಂಥ ದೊಡ್ಡ ದೊಡ್ಡದು ಕಮರ್ಷಿಯಲ್ ಸಿನಿಮಾಗಳನ್ನ ಮಾಡ್ಕೊಂಬಂದ್ರು ಅವರ ತನನ ಅವ್ರು ಬಿಟ್ಕೊಡ್ತಾ ಬಂದಿಲ್ಲ. ಅದು ಕಮ್ಮಿ ಆಗಿತ್ತೇನೋ, ಈಗ ಅದು ಪ್ರಜ್ವಲಿಸ್ತಾ ಇದೆ ಕನ್ನಡ ಇಂಡಸ್ಟ್ರಿನಲ್ಲಿ.
ಖಂಡಿತ. ಅದು ಒಂದು ತಮಿಳನ್ನ ಇಟ್ಕೊಂಡು ನೀವು ಹೋಲಿಕೆ ಮಾಡಿ ಹೇಳೋದಾದರೆ, ನನಗನ್ಸೋ ಪ್ರಕಾರ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಅಲ್ಲಿ ಅವರು ತಮ್ಮ ಕಲ್ಚರ್ ಅಂದರೆ ದ್ರವಿಡಿಯನ್ ಕಲ್ಚರ್ ಏನಿದೆ ಅದನ್ನು ಬಹಳ ಸ್ಟ್ರಾಂಗಾಗಿ ನಂಬ್ತಾರೆ, ಅದ್ರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ನಂಬಿಕೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವ್ರು ಏನೇ ಮಾಡಿದ್ರು ಅದ್ರ ಮುಖಾಂತರನೇ ಮಾಡ್ತಾರೆ ಅವರು ಅದನ್ನು. ಸಿನಿಮಾನೂ ಕೂಡ ಹಾಗೇನೆ ಅವರು. ಸೊ ಅದಕ್ಕೆ ಅವರ ನೇಟಿವ್ ಕತೆಗಳನ್ನ ಇಟ್ಟುಕೊಂಡೇ ಅವ್ರು ಗೆಲ್ತಾ ಬಂದಿದ್ದು. ಸೊ ನಮ್ಮಲ್ಲಿ ಮತ್ತೆ ಅದು ವಾಪಸ್ ಇದ್ರ ನೇಟಿವ್ ಕತೆಗಳನ್ನ ಬಿಟ್ಟು ಹೊರಗಡೆ ಹೋಗಿದ್ದರು. ಈಗ ಮತ್ತೆ ನಾ ಆಗಲೇ ಹೇಳ್ದಂಗೆ ಕಾಂತಾರ ಅಥವಾ ತಿಥಿ ಅಥವಾ ಬೆಲ್ ಬಾಟಮ್ ಈ ಥರದ ಕಂಟೆಂಟ್ಗಳ ಮುಖಾಂತರ ಮತ್ತೆ ನೇಟಿವ್ ಕತೆಗಳನ್ನ ಇಟ್ಕೊಂಡು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮತ್ತು ಈ ಸಿನಿಮಾಗಳು ಈಗ ಸದ್ದು ಮಾಡೋದಕ್ಕೆ ಶುರು ಮಾಡಿದ್ದಾವೆ.
ಎಸ್ ಎಸ್
ಅದು ಸಂಭ್ರಮ ಪಡುವಂಥ ವಿಚಾರ.
ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥ ಸಿನಿಮಾಗಳು ಸಾಕಷ್ಟು ಬರಲಿ. ಹಾಗಿದ್ದಾಗ ಸಂಪತ್ ಅವರ ಪಾತ್ರ ಕೆರೆಬೇಟೆನಲ್ಲಿ ಏನಾಗಿರುತ್ತೆ, ಏನ್ ತೋರ್ಸಕ್ ಹೊರಟಿದ್ದಾರೆ?
ಈಗ
ಯಾಕಂದ್ರೆ ವೈವಿಧ್ಯತೆ ಅನ್ನೋದು ಸಂಪತ್ ಅವ್ರಿಗೆ ಅಂಟ್ಕೊಂಡ್ ಬಂದ್ಬಿಟ್ಟಿದೆ.
ಅದು ವೈವಿಧ್ಯತೆ ನನಗೆ ಅಂಟ್ಕೊಂಡು ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ನಿರ್ದೇಶಕರು ಹಾಗೆ ನೋಡ್ತಾರೆ. ಸೊ ಇವನಲ್ಲಿ ವೈವಿಧ್ಯತೆ ಇರಬಹುದು ಅಂತ ಅವ್ರಿಗೆ ಅನ್ಸ್ಬೋದು. ಅವ್ರು ಏನು ಹೇಳ್ತಾರೆ, ನನಗೊಂದಷ್ಟು ಅನುಭವ ಇರೋದ್ರಿಂದ, ರಂಗಭೂಮಿ ಅನುಭವ ಮತ್ತು ಹಳ್ಳಿಯ ಅನುಭವ ಮತ್ತು ನನಗೊಂಚೂರು ಬೇರೆ ಥರದ ಅಬ್ಸರ್ವೇಷನ್ ಇರೋದ್ರಿಂದ, ಅಂದರೆ ಕಲ್ಚರಲ್ ಸ್ಟಡೀಸ್ ಒಂದು ಮಟ್ಟಕ್ಕೆ ಇರೋದ್ರಿಂದ, ಸೊ ಆ ಪಾತ್ರಕ್ಕೆ ಒಗ್ಕೊಳ್ಳೋದು ಗೊತ್ತಿದೆ ನನಗೆ. ಸೊ ಹಾಗಾಗಿ ಈ ಕೆರೆಬೇಟೆಲ್ಲೂ ಕೂಡ ಒಬ್ಬ ಪೊಲೀಸ್ ಆಫೀಸರ್ ಆ ಪಾತ್ರನ ಈಗ ನಿಮಗೆ ಟ್ರೇಲರ್ ನೋಡಿರೋದ್ರಿಂದ ನಾನು ಆ ಪಾತ್ರನ ಬಿಟ್ಕೊಡ್ಬೇಕಾಗಿದೆ.
ಎಸ್.
ಸೊ ಹಂಗಾಗಿ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ನ ಮಾಡಿದ್ದೀನಿ, ಒಬ್ಬ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಮಾಡಿದ್ದೀನಿ.
ಸರ್, ಸಿನಿಮಾದಲ್ಲಿ ಏನೇನಿದೆಯೋ ನಾವು ಸಿನಿಮಾದಲ್ಲಿ ನೋಡೋಕ್ಕಾದ್ರೆ ಟ್ರೇಲರ್ನಲ್ಲಿ ಅದ್ಭುತವಾಗಿ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಏನೇನು ಸಿಗ್ಬೋದು ಏನೇನು ಸಿಗಲ್ಲ ಅನ್ನೋದೆಲ್ಲ ಕಂಪ್ಲೀಟಾಗಿ ತೋರಿಸ್ಬಿಟ್ಟಿದ್ದಾರೆ. ಸಿನಿಮಾದಲ್ಲಿ ಇದೇ ಸಿಗುತ್ತೆ, ಹಬ್ಬ ನೋಡಲೇಬೇಕು ಅನ್ನೋದೊಂದು ಕುತೂಹಲ ಉಟ್ಕೊಳ್ಳೋದಂತೂ ಸಹಜ.
ಖಂಡಿತ.
ಬರೀ kerebete ಅನ್ನೋದೊಂದು ಆಟದ ಬಗ್ಗೆ ಅಲ್ದಲೆ ಇಲ್ಲಿ ಹೀರೋ, ಹೀರೋಯಿನ್, ವಿಲ್ಲನ್ ಕ್ಯಾರೆಕ್ಟರ್ಸ್ ಅಂತ ಇಲ್ಲ. ಇಲ್ಲಿ ಪ್ರತಿಯೊಂದು ಪಾತ್ರಕ್ಕೂ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅನ್ನೋದು ಟ್ರೈಲರಲ್ಲಿ ಕಾಣ್ತಾ ಇದೆ.
ಆ್ಯಕ್ಚುಲಿ ಒಂದು ನಿಜವಾದ ಸಿನಿಮಾ ಆಗಬೇಕಾಗಿರೋದು ಹಾಗೇನೆ. ಒಂದು ಒಂದು ಟೋಟಲ್ ಸಿನಿಮಾ ಅಂತ ಕರೀತಾರಲ್ಲ, ಒಂದು ಪರಿಪೂರ್ಣ ಸಿನಿಮಾ ಅಂತ ಹೇಳ್ತಾರಲ್ಲ, ಅಲ್ಲಿ ಪ್ರತಿ ಪಾತ್ರಕ್ಕೂ, ಪಾತ್ರವೂ ಅಲ್ಲದೆ ಅಲ್ಲಿ ಬರುವ ಪ್ರತಿ ವಿಷಯನೂ ಏನಿದೆ ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಟ್ಟಾಗ್ಲೇ ಅದೊಂದು ಕಂಪ್ಲೀಟ್ ಸಿನಿಮಾ ಅಂತ ಆಗೋದು. ಸೊ ಅದು ಕೆರೆಬೇಟೆನಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ರಾಜ್ಗುರು ಅವರು ಇರ್ಬೋದು, ಒಬ್ಬ ನಿರ್ದೇಶಕ ಆಗಿ, ಹೊಸಬ್ರವರು ಒಬ್ಬ ನಿರ್ದೇಶಕ ಆಗಿ ಅವರು ತಗೊಂಡಿರೋ ಆ ಚಾಲೆಂಜ್ ಇರ್ಬೋದು, ಅಥವಾ ಅದಕ್ಕೆ ಸಪೋರ್ಟಿವ್ ಆಗಿ ನಿಂತಿದ್ದ ನಮ್ಮ ಗೌರಿಶಂಕರ್ ಹೀರೋ ಕಮ್ ಪ್ರೊಡ್ಯೂಸರ್ ಅವರು, ಸೊ ಅದಕ್ಕೆ ಸಪೋರ್ಟ್ ಮಾಡಿದ್ದಿದೆಯಲ್ಲ ಅದು. ಸೊ ಈ ಎಲ್ಲ ಒಟ್ಟಾರೆ ಈ ಶ್ರಮ ಮತ್ತು ಈ ಕನಸು ಈ ಸಿನಿಮಾದಲ್ಲಿ ಎದ್ದು ಕಾಣುತ್ತದು.
ಟ್ರೈಲರ್ಸಲ್ಲಿ ನಾನು ಹೇಳ್ದಂಗೆ ಸಾಕಷ್ಟು ಅಂಶ ಇದೆ. ಆಟ ಬಿಟ್ಟರೆ ಮಿಕ್ಕಿದ್ದು ತುಂಬಾ ತೋರಿಸಿದ್ದಾರೆ. ಇಲ್ಲಿ ಹೀರೋನ ನಾನು ಹೀರೋ ಅಂತ ಹೇಳ್ತಲ್ಲ, ಆ ಪಾತ್ರ ನಿಭಾಯಿಸಿರುವಂತಹ ಒಬ್ಬ ವ್ಯಕ್ತಿ ಒಂದೇ ಆಯಾಮದಲ್ಲಿ ಇರಲ್ಲ, ಸಾಕಷ್ಟು ಆಯಾಮಗಳಿಗೆ ಹೋಗ್ತಾ ಇದ್ದಾನೆ.
ಯಾಕೆ ಹಾಗೆ ಅಂತಂದ್ರೆ ಮನುಷ್ಯ ಒಂದೇ ಆಯಾಮದಲ್ಲಿ ಇರಲ್ವಲ್ಲ. ಈಗ ನಾನು ಕೂಡ ಒಂದೇ ಆಯಾಮದಲ್ಲಿ ಇರಲ್ಲ ನನ್ನ ಬದುಕಲ್ಲಿ, ನಿಮ್ಮ ಬದುಕಲ್ಲಿ ನೀವು ಕೂಡ ಒಂದೇ ಆಯಾಮದಲ್ಲಿ ಇರಲ್ಲ. ಪ್ರತಿಯೊಬ್ಬ ಮನುಷ್ಯನು ಒಂದೇ ಆಯಾಮದಲ್ಲಿ ಇರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಅವನಿಗೆ ಬರೋ ಪರಿಸ್ಥಿತಿಗಳು, ಅವನು ಎದುರಾಗುವ ವಿಷಯಗಳಿಗೆ, ಅವನು ಮುಖಾಮುಖಿಯಾಗುವ ಸವಾಲುಗಳಿಗೆ ಸೊ ಅವನು ಬದಲಾಗ್ತಾನೆ ಹೋಗ್ತಾನೆ. ಸೊ ಹಾಗಾಗಿ ಒಂದೇ ಆಯಾಮದಲ್ಲಿ ಯಾವ ಪಾತ್ರವೂ ಇರೋದಕ್ಕೆ ಸಾಧ್ಯ ಇಲ್ಲ. ಸೊ ನೀವು ಸಿನಿಮಾ ಸಲುವಾಗಿ ಹೀರೋ ಅಂತಂದ್ರೆ ಅವನು ಮೊದಲಿಂದ ಶುರುವಾಗಿ ಕಡೆವರೆಗೂ ಒಂದೇ ಆಯಾಮದಲ್ಲಿ ಇರೋದು, ಅದು ನಿಮಗೆ ಫಿಕ್ಷನ್ನು, ಒಂದು ಕಲ್ಪನೆ ಅದನ್ನು.
ಹ್ಮ್
ಬಟ್ ಸಹಜವಾಗಿ ಹಂಗಿರಲ್ವಲ್ಲ.
ಎಸ್
ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಹೀರೋನ ಬಹಳ ಸಹಜವಾಗಿ ಅವನು ಯಾವ್ಯಾವ ಆಯಾಮಕ್ಕೆ ತನ್ನನ್ನು ತಾನು ತೆರ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅವನ್ನೆಲ್ಲ ತೋರಿಸ್ತಾ ಹೋಗಿದ್ದಾರೆ ಸರ್ ಅದನ್ನು.
ಹ್ಮ್ ಎಸ್ ಹ್ಮ್ ಟ್ರೇಲರ್ ಅದ್ಭುತವಾಗಿ ತೋರಿಸ್ತಾ ಇದ್ದಾರೆ ಸರ್. ಅವ್ರು ಆಕ್ಚುಲಿ ಒಬ್ಬ ಹಳ್ಳಿನಲ್ಲಿ ಇರುವಂತ ನಾರ್ಮಲ್ ವ್ಯಕ್ತಿನೋ ಅಥವಾ ಹುಡುಗನೋ, ಆ ಒಂದು ಹುಡುಗಾಟಿಕೆ ಅನ್ನೋದು ಇರುತ್ತೆ, ಒಂದು ಸೀರಿಯಸ್ ಪಾತ್ರ ಇರುತ್ತೆ, ಒಂಥರ ರಗಡ್ ಕ್ಯಾರೆಕ್ಟರ್ ಕೂಡ ಇದೆ. ಅದರಲ್ಲಿ ನಿಮ್ಮ ಪಾತ್ರ ಸಡನ್ ಆಗಿ ಬಂದು ಹೋಗುವಂಥದ್ದು ಕೂಡ ತೋರಿಸ್ತಾ ಇದ್ದಾರೆ. ಸೊ ಓವರ್ ಆಲ್ ಆಗಿ ಸಿನಿಮಾ ಬಗ್ಗೆ ನಿಮ್ಮ ಅನುಭವ?
ಅಂದರೆ ನಿಮಗೆ ನನಗೊಂದು ವಿಶೇಷ ಅನಿಸಿದ್ದೇನು ಅಂತಂದರೆ, ಯಾವುದೇ ಪಾತ್ರವನ್ನು ಕೂಡ ಒಂದು ಚೌಕಟ್ಟಿಗೆ ಒಳಗೆ ಮಾಡದೆ, ಒಂದು ಚೌಕಟ್ಟಿಗೆ ಸಿಕ್ಕಾಕದೆ ಆಯಾ ಸಿಚುಯೇಷನ್ಗೆ ರಿಯಾಕ್ಟ್ ಹೇಗೆ ಮಾಡುತ್ತೆ ಪ್ರತಿ ಪಾತ್ರನ ಅನ್ನೋದನ್ನ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರದಿಂದ ಹಿಡಿದು ದೊಡ್ಡ ಪಾತ್ರ ಅಂತ ಏನು ಕರೀತಾರಲ್ಲ ಅಲ್ಲಿವರೆಗೂ ಕಟ್ಟಿರೋ ಮೆಥಡ್ಡು ನನಗೆ ಭಾಳ ಇಷ್ಟ ಆಗಿತ್ತು.
ಹ್ಮ್
ಸೊ ಆಮೇಲೆ ಇದ್ರ ಅನುಭವ ಇಡೀ ಪೂರ್ತಿ ನಡೆದಿದ್ದು ಮಲೆನಾಡು ಭಾಗದಲ್ಲಿ ಶೂಟಿಂಗು ಅದನ್ನು.
ಎಸ್ ಹ್ಮ್ ಹ್ಮ್ ಹ್ಮ್
ಸೊ ಹಂಗಾಗಿ ಆ ಭಾಗ ಅಂದರೆ ನಿಮಗೆ ಸಿಗಂದೂರು ಕೇಳಿದಿರಲ್ವ, ತುಮ್ರಿ, ಸಿಗಂದೂರು, ಸುಳ್ಳಳ್ಳಿ ಆ ಭಾಗದ ಅಲ್ಲಿ ಶೂಟಿಂಗ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತು ಅದು ಬಿಟ್ಟರೆ ಶಿಕಾರಿಪುರ, ಆನವಟ್ಟಿ ಈ ಕಡೆಗೆಲ್ಲ ಶೂಟಿಂಗ್ ಮಾಡಿದ್ರು ಅದನ್ನ. ಸೊ ನಮಗೆ ಶೂಟಿಂಗ್ ಹೋದಾಗ ಅಲ್ಲಿನ ಕಲ್ಚರು ಅಂದರೆ ಆಲ್ರೆಡಿ ನನಗೊಂದಷ್ಟು ಓಡಾಡಿ ಅಲ್ಲಿದ್ದು ಗೊತ್ತಿದ್ದಿದ್ದರಿಂದ, ಸ್ವಲ್ಪ ಸ್ಟಡಿ ಮಾಡಿದ್ದಿಂದ ಆ ಶೂಟಿಂಗ್ ಟೈಮಲ್ಲಿ ಇನ್ನಷ್ಟು ಅಲ್ಲಿನ ಕಲ್ಚರ್ ಜೊತೆಗೆ, ಅಲ್ಲಿನ ಜನರ ಜೊತೆಗೆ, ಅವ್ರ ಭಾಷೆಯ ಜೊತೆಗೆ, ಅಂದರೆ ನಿಮಗೆ ಪ್ರತಿ 50 ಕಿಲೋಮೀಟ್ರಿಗೆ ಭಾಷೆಯ ಆ ಸ್ಲ್ಯಾಂಗ್ ಬದಲಾಗ್ತಾ ಹೋಗುತ್ತಲ್ಲ, ಆ ಸ್ಲ್ಯಾಂಗ್ ಜೊತೆಗೆ ಎಂಜಾಯ್ ಮಾಡಿಕೊಂಡು, ಅಲ್ಲಿನೂ ಫುಡ್ಡನ್ನ ಎಂಜಾಯ್ ಮಾಡಿಕೊಂಡು, ಆಮೇಲೆ ನಿಮಗೆ ಪ್ರತಿ 50 ಕಿಲೋಮೀಟ್ರಿಗೂ ಮಣ್ಣಿನ ಬಣ್ಣ ಬದಲಾಗುತ್ತೆ, ಅದರ ಘಮಲು ಬದಲಾಗುತ್ತೆ.
ಹೌದು. ಹಾ ಹ್ಮ್
ಸೊ ಅದನ್ನೆಲ್ಲ ಎಂಜಾಯ್ ಮಾಡಲಿಕ್ಕೆ kerebete ಅವಕಾಶ ಮಾಡಿಕೊಡ್ತು.
ಸರ್, ಈಗ ಸಿನಿಮಾದಲ್ಲಿ ಕಂಪ್ಲೀಟ್ ಆಗಿ ಹೋಗೋದಾಯ್ತು ಅಂತಂದ್ರೆ ಭಾಷೆ ಡಿಫ್ರೆಂಟ್ ಆಗಿತ್ತು. ನೀವು ಹೇಳ್ದಂಗೆ 50-50 ಕಿಲೋಮೀಟರ್ಗೆ ನೀವು ಯಾವ ರೀತಿ ತೊಡಗಿಸ್ಕೊಂಡ್ರಿ ನಿಮ್ಮ ಈ ಪಾತ್ರಕ್ಕೆ ಅಥವಾ ಭಾಷೆಗೆ ಅಥವಾ ನಿಮ್ದೇ ಒಂಥರ?
ಹೌದು. ಅಂದರೆ ಭಾಷೆ ನನ್ನ ಪಾತ್ರಕ್ಕೆ ಎಸ್ಪೆಷಲಿ ಅದು ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಆಗಿರೋದ್ರಿಂದ, ಪೊಲೀಸ್ ಆಫೀಸರ್ ಎಲ್ಲಿಂದ ಬೇಕಾದರೂ ಯಾವ ಭಾಗಕ್ಕೆ ಬೇಕಾದರೂ ಟ್ರಾನ್ಸ್ಫರ್ ಆಗೋಗಿರೋ, ಹಾಗಾಗಿ ನನ್ನ ಭಾಷೆನ ನ್ಯೂಟ್ರಲ್ ಆಗಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು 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 Neutral, okay.
So ನನ್ನ ಪಾತ್ರದ ಭಾಷೆಯನ್ನು ಯಾವುದೇ ಒಂದು ಸೀಮಿತ ಇದಕ್ಕೆ ಚೌಕಟ್ಟಿಗೆ ಒಳಗಡೆ ಅವರು ಸಿಕ್ಕಾಕ್ಸಿಲ್ಲ ಅದನ್ನು. ಬಟ್ ಅಲ್ಲಿರುವ ಎಲ್ಲ ಪಾತ್ರಗಳು, ನೇಟಿವ್ ಪಾತ್ರಗಳು ಏನಿದ್ದಾವೆ ಅವೆಲ್ಲವೂ ಕೂಡ ಆ ಮಲೆನಾಡಿನ ಆ ಭಾಗದ ಈ ರುಚಿಯಲ್ಲಿ ಏನು ನಡೀತದೆ ಆ ಭಾಗದ ಭಾಷೆಯನ್ನು ಇಟ್ಕೊಂಡೇ ಮಾಡಿದ್ದಾರೆ. ಮತ್ತು ಆ ಭಾಷೆ ಬಗ್ಗೆ ಗೌರಿಶಂಕರರು ಮತ್ತು ನಮ್ಮ ನಿರ್ದೇಶಕರು ರಾಜ್ಗುರು ಅವರು ಅಲ್ಲೇ ಶೂಟಿಂಗಲ್ಲೇನೇ ಬಹಳ ತಿದ್ದಿ ತೀಡಿ ಆ ಭಾಷೆನ ಹೇಳ್ಕೊಡೋದನ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಅದು.
ಹ್ಮ್ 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 ಸರ್, ಓವರ್ ಆಗಿ ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಒಬ್ಬ ಹೊಸ ನಿರ್ದೇಶಕ, ನೀವು ಇಷ್ಟು ವರ್ಷ ಇಂಡಸ್ಟ್ರಿನಲ್ಲಿ ಆಮೇಲೆ ರಂಗಭೂಮಿನಲ್ಲಿ ಕೆಲಸ ಮಾಡಿದಂಥವ್ರು, ನಾಟಕ ಮಾಡಿದಂಥವ್ರು, ಪ್ರತಿಯೊಂದು ಈ ಒಂದು ನಮ್ಮ ಸಂಸ್ಕೃತಿನಲ್ಲಿ ರಾಯಭಾರಿಯಾಗಿ ನಿಂತ್ಕೊಂಡಂಥ ನೀವು ಹೊಸ ಕಲಾವಿದರು ಅಥವಾ ಹೊಸ ನಿರ್ದೇಶಕರು ಬಂದಾಗ ಅವ್ರ ಬಗ್ಗೆ ಹೇಳೋದಾದ್ರೆ, ಈ ಸಿನಿಮಾ ಡೈರೆಕ್ಟರ್ ಬಗ್ಗೆ ಸಾಕಷ್ಟು ಜನ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಿರ್ತೀವಿ.
ಅಯ್ಯಯ್ಯೋ, ಹೌದು. ನಾನೊಬ್ಬ ಕಲಾವಿದ ಆಗಿ ನನಗೆ ಅದು ಎಲ್ಲ ಡೈರೆಕ್ಟ್ರನ್ನೂ ಒಂದೇ ಥರ ನೋಡ್ತೀನಿ. ಯಾಕೆಂದರೆ ಅವರು ಆ ಸೀಟ್ಗೆ ಹೋಗಿ ಕೂತ ಮೇಲೆ ಅವರು ನಮಗೆ ನಿರ್ದೇಶಕರೇ. ಅವರು ನಮಗಿಂತ ವಯಸ್ಸಲ್ಲಿ ಚಿಕ್ಕವ್ರು ಇರಲಿ, ದೊಡ್ಡವ್ರು ಇರಲಿ, ಅವ್ರಿಗೆ ಅನುಭವ ಇರಲಿ ಇಲ್ದಿರೋವಾಗಲಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಒಂದು ಸಿನಿಮಾ ಮಾಡಲಿಕ್ಕೆ ಬಂದು ಕೂತ್ಕೊಳ್ತಾರೆ ಅಂತಂದ್ರೆ ಅವ್ರದ್ದೇ ಆದ ಅನುಭವಗಳು ಇರ್ತವೆ. ಅದನ್ನು ಒಂದು ಕ್ಯಾನ್ವಾಸ್ ಮುಂದೆ ಇಟ್ಕೊಂಡು ಕೂತಿರ್ತಾರೆ, ಸಿನಿಮಾ ಅನ್ನುವ ಕ್ಯಾನ್ವಾಸ್ನ ಮುಂದೆ ಇಟ್ಕೊಂಡು ಕೂತಿರ್ತಾರೆ ಅಂತಂದರೆ ಇಷ್ಟದು ಬೇರೆ ಲೆವೆಲಲ್ಲೇ ಇರ್ತಾರೆ ಅದನ್ನು. ಬಟ್ ಇಲ್ಲಿ ನಮ್ಮ ರಾಜ್ಗುರು ಅವ್ರದ್ದು ವಿಶೇಷ ಏನಂತಂದರೆ, ಒಂದು ನೇಟಿವ್ ಕಥೆಯನ್ನು ಕಮರ್ಷಿಯಲ್ ಇದಕ್ಕೆ ಒಗ್ಸೋದು ಭಾಳ ಕಷ್ಟ ಇದೆ ನಮ್ಮಲ್ಲಿ. ಈಗ ನಿಮಗೆ ಕಾಂತಾರ ಹಂಗಾಯ್ತು, ನಿಮಗೆ ತಿಥಿ ಹಂಗಾಯ್ತು, ಬೆಲ್ಬಾಟಮ್ ಹಂಗಾಯ್ತು. ಸೊ ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ ಅದನ್ನ. ಬಟ್ ಹೊಸಬ್ರು ಆದರೂ ಕೂಡ ಸೊ ಅವ್ರಿಗೆ ಒಂದು ಮೋಸ್ಟ್ಲಿ ತುಂಬ ಅದ್ಭುತವಾಗಿ ಆ ಕಲ್ಚರ್ನ ಸ್ಟಡಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಪ್ರತಿ ಡೀಟೈಲನ್ನು ನೀಟಾಗಿ ಅವರು ಶೂಟ್ ಮಾಡ್ತಾ ಬಂದರು ಅದನ್ನ. ಪ್ರತಿ ಪಾತ್ರದ ಅದರ ಮ್ಯಾನರಿಸಮ್ಮು, ಅದರ ಬಾಡಿ ಲ್ಯಾಂಗ್ವೇಜು ಎಲ್ಲವನ್ನು ಕೂಡ ಅವ್ರು ಎಷ್ಟು ನೀಟಾಗಿ ಹೇಳ್ತಿದ್ರು ಅಂದರೆ, ಒಬ್ಬ ಹೊಸ ನಿರ್ದೇಶಕ ಅಂದರೆ ಪ್ರಾಮಿಸಿಂಗ್ ಅಂತ ಹೇಳ್ತಾರಲ್ಲ, ಆ ಥರ ಒಬ್ಬ ಪ್ರಾಮಿಸಿಂಗ್ ಡೈರೆಕ್ಟರ್ ಆಗಿ ನಮ್ಮ ರಾಜ್ಗುರು ಅವರು ನಮ್ಮ ಕನ್ನಡದಲ್ಲಿ ಈಗ ಒಬ್ಬರು ಸಿಕ್ಕಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳ್ತೀನಿ ನಾನು.
ಓಕೆ, ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚು ಸಿನಿಮಾ ಮಾಡಲಿ. ಓಕೆ ಸರ್, ಫೈನಲಿ ಈ kerebete ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರ ನಮ್ಮ ಆಡಿಯನ್ಸ್ಗೆ ಅನ್ನೋದು?
ಸೊ ಎಲ್ಲ ಪ್ರೇಕ್ಷಕ ದೊರೆಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ದಯಮಾಡಿ ಇದು ನಮ್ಮ ನೆಲದ ಒಂದು ಅದ್ಭುತವಾದ ಕಥೆ ಇರುವಂಥ ಸಿನಿಮಾ kerebete ಇದೇ ಮಾರ್ಚ್ 15ನೇ ತಾರೀಕು ಕರ್ನಾಟಕದಾದ್ಯಂತ ಬಿಡುಗಡೆ ಆಗ್ತಿದೆ. ತಾವೆಲ್ಲರೂ ಥಿಯೇಟ್ರಿಗೆ ಬಂದು ನೋಡೋದ್ರ ಮುಖಾಂತರ ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.